ನಿಮ್ಮವಣ್ಣ ಏನು ಹೇಳಿದ್ರ?
ಅವು 80,000 ಹೇಳ್ತೀರಣ್ಣ, 80,000.
80,000. ಅವು ಜೊತೆನಾ?
ಹ್ಞೂ, ಜೊತೆ ಅಣ್ಣ.
ಇವಕ್ಕೆ ಇವು 1 ಲಕ್ಷ.
1 ಲಕ್ಷ ಹೇಳ್ತೀರಣ್ಣ.
ಈ ಕಡೆ ವಾ.
ಅವು 75,000 ಹೇಳ್ತೀವಣ್ಣ.
75,000. 85. ಈ ಕಡೆ ವಾ.
ಅವು 65,000.
65,000. ಇವು 85,000. ಯಾವೂರು?
ನಮ್ದು ಅರ್ಜುನ್ ಬೆಟ್ಟಹಳ್ಳಿ.
ಯಾವೂರು ಅಂದರೆ?
ಅರ್ಜುನ್ ಬೆಟ್ಟಹಳ್ಳಿ.
ಅರ್ಜುನ್ ಬೆಟ್ಟಳ್ಳಿ.
ಹಲೋ, ನಾಷ್ಟ ಆಯ್ತಾ?
YouTube YouTube. ನಿಮ್ಮವ ಏನು ಹೇಳಿದ್ರ?
2.5 ಹೇಳ್ತೀವಿ.
2.5 ಲಕ್ಷ. ಈ ಕಡೆವ?
5.5 ಹೇಳ್ತೀವಿ.
5.5 ಲಕ್ಷ. ಏನಾದರೂ ಅಷ್ಟೊಂದು ಬೆಲೆ ಅದ್ರ ವಿಶೇಷ?
ವಯಸ್ಸಿಗೆ ಅಷ್ಟು
ಹಾಂ,
ಜಾತಿ ಎಲ್ಲ ಚೆನ್ನಾಗದೆ, ನಾವು ತಂದಿರೋದೇ.
ಜಾತಿ ಮೇಲೆ ಆಯ್ತಾ? ನೀವು ಕೊಂಡಿದ್ದ? ಎಲ್ಲಿ?
ಮಂಡ್ಯ.
ಮಂಡ್ಯದಲ್ಲಿ. 5.5 ಲಕ್ಷ. ಹಾಂ. ಇವೇನು ಶೋಕಿಗ ಮಾರಕ್ಕ?
ಶೋಕಿಗೆ.
ಯಾವ ತಳಿ ಇದು?
ಬಂಡೂರು.
ಬಂಡೂರು ತಳಿ.
ಹಾಂ.
ಎಷ್ಟು ವರ್ಷದಿದು?
ಒಂದು 6 ತಿಂಗಳದು.
6 ತಿಂಗಳದ್ದು ಅದು?
ಅದು ಅಷ್ಟೇ.
ಅದು ಅಷ್ಟೇ. ಎಷ್ಟು ಕೊಟ್ಟು ತಂದಿದ್ರಿ?
ನಾವು 50,000 ಕೊಟ್ಟು ತಂದಿದ್ದು.
ಒಂದು 50,000ನಾ?
ಹಾಂ.
ಶೋಕಿಗೆ ತಂದಿದ್ದೀರ?
ಹಾಂ.
ಹಾಂ ಹಾಂ.
ಏನೋ ನೋಡಿ ಕಣ್ಣು ಸಂತೋಷ ಪಡ್ಲಿ ಅಂತ.
ಹಾಂ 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 ಹಾಂ. ಇವಕ್ಕೇನು ಹೇಳಿದ್ರ?
ಅವು ಒಂದು ಕಾಲ ಹೇಳ್ತೀವಿ.
1.25 ಲಕ್ಷ.
ಹಾಂ.
ಯಾವೂರವ?
ಅಗ್ರಹಾರ.
ಅಗ್ರಹಾರ. ಯಾವ ತಾಲೂಕು?
ಬೆಂಗಳೂರು ಉತ್ತರ ತಾಲೂಕು.
ಬೆಂಗಳೂರು ಉತ್ತರ ತಾಲೂಕು ಅಗ್ರಹಾರ. ನಿಮ್ಮ ಹೆಸರು?
ಹನುಮಂತರಾಜು.
ಹನುಮಂತರಾಜು ಅಂತ. ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ದೀರಾ?
ನಾವು ನಮ್ಮ ತಾತನ ಕಾಲದಿಂದ ಮಾಡ್ತೀವಿ.
ನಿಮ್ಮ ತಾತ ಮತ್ತು ತಾತನ ಕಾಲದಿಂದ hallikar ಕಟ್ತಾ ಇದ್ದೀರಾ?
ಕಟ್ತಾ ಇದ್ದೀವಿ.
ಮನೆ ಮುಂದೆ hallikar ಯಾವಾಗಲೂ ಇರ್ತವೆ.
ಇರ್ತವೆ, ಹಸು ಎಲ್ಲ ಮಡಿಕೊಂಡಿದ್ದೀವಿ.
ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಘಾಟಿ, ಮಾಗಡಿ, ಈ ಜಾತ್ರೆ ಎಲ್ಲ ಹೋಗ್ತೀವಿ.
ಹಾಂ. ಏನು ದನಗಳು ಕಡಿಮೆ ಅವಲ್ಲ?
ಇಲ್ಲಿ ಈ ನಮ್ಮ ಏರಿಯಾದಾಗ ದನ ಕಮ್ಮಿ.
ಹಾಂ.
ಇವೆಲ್ಲ ಹೊರಗಡೆಯಿಂದ ಬಂದ್ರೇನೆ.
ಹೌದಾ?
ಇಲ್ಲಿ ಅಕ್ಕಪಕ್ಕ ಎಲ್ಲ ಈ ದನ ಯಾರು ಮಡಗಲ್ಲ.
ಹಾಂ ಹಾಂ.
ಅದಕ್ಕೋಸ್ಕರ ಕಮ್ಮಿ.
ಹಾಂ ಹಾಂ.
ಅವಾಗ ಕಮ್ಮಿ ಅಂದ್ರೆ 100 100 ಜೊತೆ ಇದ್ದವು ಒಂದೊಂದು ಊರಾಗ ಅವಾಗ.
ಹಾಂ.
ಈಗ ಎರಡು ಜೊತೆ ಇಲ್ಲ.
ಈಗಿಲ್ಲ. ಮತ್ತು ಭಾರಿ ದನಗಳ ಜಾತ್ರೆ ಅಂತ ಹಾಕೋರಲ್ಲ?
ಹಾಕಿ ಅವ್ರೆ ಏನೋ ಅವರು.
ಹಾಂ. ಅಲ್ಲ, ಭಾರಿ ದನಗಳ ಜಾತ್ರೆ ಅಂದಮೇಲೆ ಊರಿನವ್ರು ದನ ಕಟ್ಟಿರ್ಬೇಕಲ್ಲ?
ಇಲ್ಲ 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 ಬಿಡ್ರಿ.
ಹಾಂ.
ನಮ್ಮ ಊರಿಗೆಲ್ಲ ನೋಡ್ರಿ, ಮೂರೇ ಜೊತೆ ಇರೋದು.
ಹಾಂ ಹಾಂ. ಇನ್ನು ಮುಂದಿನ ಕಾಲದಲ್ಲಿ ಇಂಪ್ರೂವ್ ಆಗ್ಬೋದೇನೋ.
50 ಮನೆ, 20 ಮನೆ ಇದ್ದಾಗ 20 ಜೊತೆ ಇತ್ತಿದ್ದು.
ಹಾಂ.
ಈಗ 50 ಮನೆ ಅವೇ, ಮೂರು ಜೊತೆ ಅವೆ.
ಹಾಂ ಹಾಂ ಹಾಂ. ಫೋನ್ ನಂಬರ್ ಹೇಳಿ.
87 22 39 06 49.
ಹಾಂ. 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 ನಿಮ್ಮವ
ನಮ್ಮವಣ.
ಏನ ಹೇಳ್ತಿದ್ರ?
5.30.
ಎಬ್ಬರ್ಸಿ ಎಬ್ಬರ್ಸಿ.
ಇದಪ್ಪ. ಹೈ.
5,30,000 ಹೇಳ್ತಿದ್ರ.
ಹಾಂ.
ಕಡೆ ಅಲ್ಲ?
ಕಡೆ ಅಲ್ಲಣ್ಣ.
ಆ ಕಡೆ ಏನು ಹೇಳಿದ್ರ?
3.80.
3.80. ಆರಲ್ಲಾಗ್ಯವೆ, 3.80.
ಏನಪ್ಪ ಕುಮಾರಣ್ಣ?
ಈ ಕಡೆ ಬಾ.
ಹೈ. 3.20 ಹೇಳ್ತೀವಣ್ಣ ಇವು ಎರಡಲ್ಲು.
ಎರಡಲ್ಲಾಗ್ಯವೆ, 3.20.
3.20.
ಆರಂಭ ಮಾಡ್ಯಾವ?
ಆರಂಭ ಮಾಡ್ಯಾವಣ್ಣ.
ಆ ಕಡೆ ಮಾರವ?
ಅವು ಗಾಡಿ ಗೀಡಿ ಎಲ್ಲ ಹೊಡಿತಾವಣ್ಣ ದೊಡ್ಡ.
ಗಾಡಿ ಹೊಡೆದವೆ.
ಹಾಂ.
ಹಾಂ ಹಾಂ.
ಇವು ಗಾಡಿ ಹೊಡೆದವೆ ಎಣ್ಣೆವು.
ಇವು ಗಾಡಿ ಹೊಡೆದವೆ.
ಹಾಂ, ಇವು ಬರೀ ಉಳ್ಮೆ ಮಾಡ್ಯಾವೆ, ಗಾಡಿಗೆ ಹಾಕಿಲ್ಲ.
ಹಾಂ ಹಾಂ.
ಹಾಂ.
ಯಾವೂರು?
ಚಿಕ್ಕವೀರಯ್ಯನಪಾಳ್ಯ.
ಚಿಕ್ಕ ವೀರಯ್ಯನ ಪಾಳ್ಯ.
ಇಲ್ಲಿ ಇನ್ನೊಂದು 8 ಕಿಲೋಮೀಟರ್ ಹತ್ರ.
ಹಾಂ ಹಾಂ.
ಹಾಂ.
ಯಾವ ತಾಲೂಕು?
ದಾಸನಪುರದ ಹೋಬ್ಳಿ, ಬೆಂಗಳೂರು ಗ್ರಾಮಾಂತರ.
ದಾಸನಪುರ ಹೋಬಳಿ, ಬೆಂಗಳೂರು ಗ್ರಾಮಾಂತರ.
ಹಾಂ.
ನಿಮ್ಮ ಹೆಸರು?
ರಮೇಶ್.
ರಮೇಶ್ ಅಂತ.
ಹಾಂ.
ಎಲ್ಲ ಎಷ್ಟಿತ್ತು ತಂದಿದ್ದೀರಾ?
ನಮ್ಮ ಒಂದು 7 ಜೊತೆ ಅಣ್ಣ.
7 ಜೊತೆ ಅವೆ. ಏನು ರೇಟಿಂದ ಏನು ರೇಟ್ ತಕಾವೆ?
ಅಣ್ಣ ನಮ್ಮ ಹತ್ರ 1.5ರಿಂದ ಸ್ಟಾರ್ಟ್ ಆದರೆ 5.5 ತನಕ.
ಹಾಂ, 5.5 ತಕಾವೆ. ಯಾವಾಗಲೂ ಮನೆ ಮುಂದೆ hallikar ಇರ್ತವೆ.
ಯಾವಾಗೂ ಪರ್ಮನೆಂಟಾಗಿ ಒಂದು ಜೊತೆ ಕರ ಇದ್ದೇ ಇರ್ತವೆ. ಜಾತ್ರೆ ಟೈಮ್ನಲ್ಲಿ ತಗೊಂತೀವಿ ಅಲ್ಲಿ.
ಹಾಂ, ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಮಾಗಡಿ ಈ ಜಾತ್ರೆ ಒಂದು ಮಾಗಡಿ ಎರಡೇ.
ಎರಡೇ. ಇದೇನು ಈ ಜಾತ್ರೆಯಲ್ಲಿ ದನಗಳೇ ಜಾಗ ಕಡಿಮೆ ಅವಲ್ಲ?
ಈ ಸಾರಿ ಕಮ್ಮಿ ಬಂದಿದ್ದಾವೆ ಸರ್ ಇವು.
ಹಾಂ
ಹೋದ ವರ್ಷ ಜಾಸ್ತಿ ಇದ್ದಷ್ಟು ಈ ವರ್ಷ ಇಲ್ಲ.
ಹಾಂ
ಹಾಂ, ಮುತುವರ್ಜ ಇಷ್ಟೇ ಆದರೂ ಚೆನ್ನಾಗಿರೋ ಬಂದವೆ.
ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
63 63 93 2975.
ಹಾಂ ಹಾಂ ಹಾಂ. ಆ ಕಡೆ ನಿಮ್ಮವ?
ಇವು ನಮ್ಮ ಸ್ನೇಹಿತರವು ಗಂಗಂಡಳ್ಳಿ ಚಲವಣ್ಣ ಅಂತ.
ಏನು ಹೇಳ್ತಾವ್ರೆ?
ಹೇಳಪ್ಪ.
2.30.
2,30,000. ಸಾರಿ, ಇನ್ನೂ ಅಲ್ಲಿ ಹಚ್ಚಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಆ ಕಡೆ ಬಾ.
ಅವು ಅವರ ಬೇರೆ.
ಅವರವ? ನೀವು ಘಾಟಿಗೆ ಬಂದಿದ್ದೀರಾ?
ಹಾಂ, ಘಾಟೆ ಕೊಟ್ಟೆ ಎರಡು ಜೊತೆ.
ಹಾಂ ಹಾಂ, ಕರೆಕ್ಟು. ಹಾಂ ಹಾಂ. ನಿಮ್ಮ ಹೆಸರು?
ಕೆಲವರಂಗ ಸ್ವಾಮಿ, ಗಂಗೊಂಡಳ್ಳಿ.
ಹಾಂ,
ಚಲುವರಂಗಸ್ವಾಮಿ.
ಓ ನಾರಾಯಣಪ್ಪ.
ಗಂಗೊಂಡಳ್ಳಿ.
ಹಾಂ
ಆ ಕಡೆ ಹಿಂದ್ಗಡೆ ಅವೇ ಅವು ಯಾರವು?
ಅಣ್ಣ, ಇವು ನಮ್ಮವೇ
ಅವಕ್ಕೇನು ಹೇಳಿದ್ರಾ?
ಅಣ್ಣ.
ಓಕೆ, 1.80.
ಅವು 1.80 ಹೇಳ್ತೀವಿ ಅಣ್ಣ. ಹಾಲಲ್ಲು ಹಾಲಲ್ಲು.
ಆರು ಹಾಲಲ್ಲು 1,80,000.
ಹಾಂ ಹಾಂ. ಮನೆ ಹೆಂಗೆ ಇವು ಒಂದು ಜೊತೆ ಬಿಡ್ಕೋ
ಇವಕ್ಕೇನು ಹೇಳಿದ್ರ?
ಅಣ್ಣ. 2.60 ಹೇಳ್ತೀವಿ, 2.30 ಕೊಟ್ಟಿದ್ದೀವಿ.
2.30 ಕೊಟ್ಟಿದ್ರ.
ಸಾಲಟ್ಟಿ ಪಾಪಣ್ಣಂಗೆ 9 ತಿಂಗಳ ಕರ.
ಸಾಲಟ್ಟಿ ಪಾಪಣ್ಣವ್ರಿಗೆ ಕೊಟ್ಟಿದ್ರ.
ಹ್ಞೂ,
ಆ ಕಡೆ
ಅವು ನಮ್ಮ ಹುಡುಗನವು.
ಹಾಂ ಹಾಂ,
ಹಾಂ
ಇವಾಗ ಹೋಗ್ಯಾವೆ.
ಹಾಂ,
2.30ಕ್ಕ.
2.30 ಕೊಟ್ಟಿದ್ದೀವಿ. ಯಾವ ಚಾನಲ್ ಅಣ್ಣ?
karunada creation.
ಯಾವಾಗ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ?
ನಾಳೆ ನಾಳೆ ಬರುತ್ತೆ.
ಕನ್ನಡ ಸರ್, ಕನ್ನಡ. ತಿಂತಾ ಇರ್ಬೇಕು, ತಿಂತಾ ಇರ್ಬೇಕು.
ಆ ಕಡೆ ಹಿಂದ್ಗಡೆ ಬಾ.
ಅವು ನಾಲ್ಕಲ್ಲ ಅಣ್ಣ, ನಾಲ್ಕಲ್ಲ, ಅವು 3.20.
ನಾಲ್ಕಲ್ಲ. ಅವಕ್ಕೇನು ಹೇಳಿದ್ರ? 3.20.
ಹಾಂ,
ಅಣ್ಣ, ನಿಮ್ಮವಣ್ಣ ಏನು ಹೇಳಿದ್ರ?
ಅಣ್ಣ, 2 ಲಕ್ಷ.
2 ಲಕ್ಷ. ಇದೇನು ಅಷ್ಟೊಂದು?
ಒಳ್ಳೆ ಜಾತಿ ಕುಲ್ದಾಗಲ್ಲ ಅಣ್ಣ.
ಜಾತಿ ಕುಲ್ದಾಗವ.
ಹಾಂ, ದನ ಬಾಸ್ ಆಸು ಬೀಸಾಗವೆ.
ಹಾಂ ಹಾಂ. ಇವು ನಿಮ್ಮವ?
ಹಾಂ.
ಇವಕ್ಕೇನು ಹೇಳಿದ್ರ?
90.
90,000.
ಹಾಂ.
ಇವು ನಿಮ್ಮವ?
ಇಲ್ಲ, ಬೇರೆ.
ಬೇರೆರವ. ಇವಿಷ್ಟ ನಿಮ್ಮ ಎರಡು ಜೊತೆ?
ಹಾಂ, ಇಲ್ಲ, ಎರಡು ಜೊತೆ.
ಯಾವೂರು?
ಇಲ್ಲೇ ಹೊಸಳ್ಳಿ ಪಳ್ಳಿ.
ಹೊಸಳ್ಳಿ ಪಾಳ್ಯ. ಎಲ್ಲ ಎರಡು ಜೊತೆ ತಂದಿದ್ರ?
ಹಾಂ, ನಾವು ಶನಿವಾರ.
ಯಾವಾಗ ಬನ್ನಿರಿ? ಶನಿವಾರ ಬನ್ನಿರಿ. ಇನ್ನೂ ಎಷ್ಟು ದಿನ ಇರುತ್ತೆ?
ಇನ್ನು ನಾಳೆ ಹಬ್ಬದ ದಿವಸವರೆಗೂ ಇರ್ತದೆ.
ಹಾಂ ಹಾಂ.
ಮೊನ್ನೆ ದಿವಸ.
ಅದಾದಮೇಲೆ ಯಾವ ಜಾತ್ರೆಗೆ ಹೋಗ್ತೀರಾ?
ಇಲ್ಲಾದ್ಮೇಲೆ ಮಾಗಡಿ.
ಮಾಗಡಿ. ಹಾಂ ಹಾಂ. ಮನೆ ಮುಂದೆ hallikar ಯಾವಾಗಲೂ ಇರ್ತವೆ.
ಹಾಂ, ಇರುತ್ತೆ.
ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ಫೋನ್ ನಂಬರ್ ಹೇಳಿ.
797 55 277 53.
ಹಾಂ. ಹಾಂ. ಹಾಂ.